ಎಲ್ರಿಗೂ ಗಣೇಶನ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತಿನ ದಿನ ಆಲಂಗೂರು ಶ್ರೀನಣ್ಣವರು ಬರ್ತಿದ್ದ ಕಾಲ, ಅವರ ಕಾಲ ಕೀರ್ತಿಯಲ್ಲಿ ನಾವೆಲ್ಲನೂ ಅವ್ರ ಜೊತೆ ಹಿಂದೆ ಬಂದು ಇಲ್ಲಿನ ಒಂದು ದೇವರ ಒಂದು ಆಶೀರ್ವಾದ ಪಡೆದು ಹೋಗ್ತಿದ್ವಿ. ಅದೇ ರೀತಿ ಈಗಲೂ ಸಹ ಅದೇ ರೀತಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಅದೇ ರೀತಿ ನಮ್ಮ ಶಾಸಕರು ಈಗ ಬರ್ತಾರೆ, ನಮ್ಮ ಸಂಸದರು ಸಹ ಎಲ್ಲ ಒಟ್ಟಿಗೆ ನಾವು ಹೋಗಿ, ಅಣ್ಣ ಅರ್ಜೆಂಟ್ ಏನೋ ಕೆಲಸ ಇದೆ ನಾನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟು ನಾನು ಶಾಸಕರ ಜೊತೆ ಮತ್ತೆ ಬರ್ತೀನಿ. ಏನು ಇವತ್ತಿನ ದಿನ ನನಗೆ ದೇವರ ಆಶೀರ್ವಾದದಿಂದ ಏನು ಮಿಲ್ಕ್ ಡೈರಿ ಡೈರೆಕ್ಟ್ರನ್ನಾಗಿ ಈ ಭಾಗದ ಎಲ್ಲ ನಮ್ಮ ಮುಖಂಡರು ಹಾಗೂ ನಮ್ಮ ಅಧ್ಯಕ್ಷರುಗಳೆಲ್ಲ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅದರ ಸಲುವಾಗಿ ಏನು ಇವತ್ತಿನ ದಿನ ನಾನು ದೇವರಲ್ಲಿಯೂ ಸಹ ಪ್ರಾರ್ಥನೆ ಮಾಡ್ತೀನಿ. ಏನು ಬರುವಂಥ ಒಂದು ಸವಲತ್ತುಗಳನ್ನು ಒಂದು ಎಲ್ಲ ರೀತಿಯಲ್ಲೂ ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡು ಹೋಗುವಂಥ ರೀತಿಯಲ್ಲಿ ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ದೇವರ ಸನ್ನಿಧಿಯಲ್ಲಿ ಸಹ ನಾನು ಹೇಳ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಎಲ್ರಿಗೂ ಗಣೇಶನ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತಿನ ದಿನ ಆಲಂಗೂರು ಶ್ರೀನಣ್ಣವರು ಬರ್ತಿದ್ದ ಕಾಲ, ಅವರ ಕಾಲ ಕೀರ್ತಿಯಲ್ಲಿ ನಾವೆಲ್ಲನೂ ಅವ್ರ ಜೊತೆ ಹಿಂದೆ ಬಂದು ಇಲ್ಲಿನ ಒಂದು ದೇವರ ಒಂದು ಆಶೀರ್ವಾದ ಪಡೆದು ಹೋಗ್ತಿದ್ವಿ. ಅದೇ ರೀತಿ ಈಗಲೂ ಸಹ ಅದೇ ರೀತಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಅದೇ ರೀತಿ ನಮ್ಮ ಶಾಸಕರು ಈಗ ಬರ್ತಾರೆ, ನಮ್ಮ ಸಂಸದರು ಸಹ ಎಲ್ಲ ಒಟ್ಟಿಗೆ ನಾವು ಹೋಗಿ, ಅಣ್ಣ ಅರ್ಜೆಂಟ್ ಏನೋ ಕೆಲಸ ಇದೆ ನಾನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟು ನಾನು ಶಾಸಕರ ಜೊತೆ ಮತ್ತೆ ಬರ್ತೀನಿ. ಏನು ಇವತ್ತಿನ ದಿನ ನನಗೆ ದೇವರ ಆಶೀರ್ವಾದದಿಂದ ಏನು ಮಿಲ್ಕ್ ಡೈರಿ ಡೈರೆಕ್ಟ್ರನ್ನಾಗಿ ಈ ಭಾಗದ ಎಲ್ಲ ನಮ್ಮ ಮುಖಂಡರು ಹಾಗೂ ನಮ್ಮ ಅಧ್ಯಕ್ಷರುಗಳೆಲ್ಲ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅದರ ಸಲುವಾಗಿ ಏನು ಇವತ್ತಿನ ದಿನ ನಾನು ದೇವರಲ್ಲಿಯೂ ಸಹ ಪ್ರಾರ್ಥನೆ ಮಾಡ್ತೀನಿ. ಏನು ಬರುವಂಥ ಒಂದು ಸವಲತ್ತುಗಳನ್ನು ಒಂದು ಎಲ್ಲ ರೀತಿಯಲ್ಲೂ ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡು ಹೋಗುವಂಥ ರೀತಿಯಲ್ಲಿ ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ದೇವರ ಸನ್ನಿಧಿಯಲ್ಲಿ ಸಹ ನಾನು ಹೇಳ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.